Bigg boss ಫಿನಾಲೆಗೆ ಒಂದು ವಾರ ಮಾತ್ರ ಇದೆ. ಈ ಒಂದು ವಾರದಲ್ಲಿ ಬಿಗ್ ಬಾಸ್ ವಿನ್ನರ್ ಯಾರು ಅನ್ನೋದು ಜಗಜ್ಜಾಹೀರಾಗಲಿದೆ. ಆದರೆ ಫಿನಾಲೆ ತಲುಪಲಿರುವ ಮೂವರಲ್ಲಿ ತ್ರಿವಿಕ್ರಮ್ ಕೂಡ ಒಬ್ಬರಾಗಿದ್ದು, ಬಹುತೇಕರು ತ್ರಿವಿಕ್ರಮ್ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಅಂತಿದ್ದಾರೆ. ಹಾಗಾದ್ರೆ ತ್ರಿವಿಕ್ರಮ್ ವಿನ್ನರ್ ಅನ್ನೋದಾದ್ರೆ ಪ್ಲಸ್ ಏನು, ಮೈನಸ್ ಏನು ನೋಡೋಣ. ತ್ರಿವಿಕ್ರಮ್ ವಿನ್ನರ್ ಅನ್ನೋದಾದ್ರೆ ಪ್ಲಸ್ ಅಂತ ನೋಡೋದಾದ್ರೆ ತ್ರಿವಿಕ್ರಮ್ ಡೇ ಒನ್ ಇಂದಲೂ ಕೂಡ ಎಲ್ಲಾ ರೀತಿಯಲ್ಲೂ ಮನೇಲಿ ಕಾಣಿಸ್ಕೊಂಡಿದ್ದಾರೆ. ಯಾವುದೋ ಒಂದು ಮೂಲೆಗೆ ಸೀಮಿತವಾಗಿರಲಿಲ್ಲ. ಜೊತೆಗೆ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಆಲ್ಮೋಸ್ಟ್ ಎಲ್ಲಾ ಟಾಸ್ಕ್ನಲ್ಲೂ ಉತ್ತಮ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಕ್ಯಾಪ್ಟನ್ ಆಗಿಯೂ ಮಿಂಚಿದ್ದಾರೆ. ಜೊತೆಗೆ ಮನೆಯವರಿಂದಲೂ ಕೂಡ ಉತ್ತಮವನ್ನ ಪಡೆದುಕೊಂಡಿದ್ದಾರೆ. ಇನ್ನ ಭವ್ಯ ಜೊತೆಗೆ ತ್ರಿವಿಕ್ರಮ್ ಹೊಂದಿರುವಂತಹ ಫ್ರೆಂಡ್ಶಿಪ್ಗೆ ತ್ರಿವ್ಯಾ ಅನ್ನೋ ಫ್ಯಾನ್ಸ್ ಪೇಜ್ ಕೂಡ ಇದೆ. ಇತ್ತ ಮೋಕ್ಷಿ ಜೊತೆಗಿನ ಕ್ಯೂಟ್ ಬಾಂಡ್ಗೆ ತ್ರಿಮೋಕ್ಷಿ ಅನ್ನೋ ದೊಡ್ಡ ಅಭಿಮಾನಿ ಬಳಗವೇ ಇದೆ. ಇನ್ನ ಎಲ್ಲಿ ಮಾತನಾಡಬೇಕೋ ಅಲ್ಲಿ ಮಾತನಾಡುವುದ್ರಲ್ಲೂ ಕೂಡ ತ್ರಿವಿಕ್ರಮ್ ಹಿಂದೆ ಉಳಿದಿಲ್ಲ. ಹೀಗಾಗಿ ವಿನ್ನರ್ ಆಗುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನ ತ್ರಿವಿಕ್ರಮ್ ಪಾಲಿಗೆ ಮೈನಸ್ ಅಂದ್ರೆ ಬರೀ ಫಿಸಿಕಲ್ ಟಾಸ್ಕ್ಗೆ ಮಾತ್ರ ಈತ ಸೀಮಿತವಾಗಿರೋದು. ಯಾಕಂದ್ರೆ Bigg Boss wake up song ಹಾಕಿದಾಗಲೂ ಕೂಡ ಒಮ್ಮೆಯೂ ಬಂದು ತ್ರಿವಿಕ್ರಮ್ ಡ್ಯಾನ್ಸ್ ಮಾಡಿದ್ದನ್ನ ನಾವ್ಯಾರೂ ನೋಡಿಲ್ಲ. ಈ ಕ್ಯಾರೆಕ್ಟರ್ ವಿಷಯದಲ್ಲಿ ಜನರನ್ನ ನಗಿಸೋದ್ರಲ್ಲೂ ಕಂಪ್ಲೀಟ್ ಝೀರೋ ಅಂತಾನೆ ಹೇಳ್ಬೋದು. ಮನೆಯ ಯಾವುದೋ ಎಂಟರ್ಟೈನ್ಮೆಂಟ್ ಮೆಟೀರಿಯಲ್ ಕೂಡ ತ್ರಿವಿಕ್ರಮ್ ಅಲ್ವೇ ಅಲ್ಲ, ಇದರಲ್ಲೂ ಕೂಡ ತೀರಾ ಕಳಪೆ ಅಂತಲೇ ಹೇಳ್ಬೋದು. ಇನ್ನು ಇಲ್ಲೊಂದು ವಿಚಾರ ಮಾತನಾಡಿದ್ರೆ ಟಾಸ್ಕ್ ವೇಳೆ ಅದನ್ನೇ ತಮ್ಮ ಆಟದ ದಾಳ ಮಾಡಿ ಅದನ್ನು ಕೂಡ ಕಂಪ್ಲೀಟ್ ಚೇಂಜ್ ಮಾಡಿ ಮಾತನಾಡುವಂಥ ವ್ಯಕ್ತಿತ್ವ. ಕಂಪ್ಲೀಟ್ ಆಗಿ ಈತನನ್ನ ಟ್ರಸ್ಟ್ ಮಾಡುವಂತಿಲ್ಲ ಅಂತಲೇ ಹೇಳಬಹುದು. ತ್ರಿವಿಕ್ರಮ್ನ ಈ ಕ್ಯಾರೆಕ್ಟರ್ ನಿಂದಲೇ mokshita ಹಾಗೂ ಇನ್ನು ಹಲವರು ಈತನ ಜೊತೆಗೆ ಮನೆಯಲ್ಲಿ ಜಗಳಕ್ಕೆ ಇಳಿದಿದ್ದನ್ನ ಕೂಡ ನಾವು ನೋಡಿದ್ದೀವಿ. ಭವ್ಯ ಜೊತೆಗೆ ಗೆದ್ದಾಗ ತ್ರಿವಿಕ್ರಮ್ ನಡೆದುಕೊಳ್ಳುವಂಥದ್ದು ಅಥವಾ ಆಕೆ ಸೋತಾಗ ನಡ್ಕೊಳ್ಳುವಂಥದ್ದನ್ನು ಗಮನಿಸಿದಾಗ ಸ್ವಲ್ಪ ಸೆಲ್ಫಿಶ್ ಅನ್ನುವಂತೆಯೂ ಕೂಡ ಮಾಡಿದೆ. ಹುಡುಗಿರಾಟ ಹಾಗೆ ಹೀಗೆ ಅಂದಿದ್ದು ಕೂಡ ಇತ್ತೀಚೆಗೆ ನಾವು ಗಮನಿಸಿದ್ದೀವಿ. ಭವ್ಯ ಹನುಮಂತಗೆ ಹೊಡೆದ ವಿಚಾರ ಬಿಗ್ ಬಾಸ್ ವಾರ್ನಿಂಗ್ ಕೊಟ್ಟರ ಮೇಲೂ ಆಕೆಯನ್ನ ಜೈಲಿಗೆ ಕಳಿಸ್ ಮೇಲೂ ಕೂಡ ಅದನ್ನ ಮತ್ತೆ ಮರುದಿನ ಪಂಚಾಯಿತಿಯ ಸಂದರ್ಭದಲ್ಲಿ ಆ, ತಗೊಂಡಿದ್ದು, ಸಾರಿ ಕೇಳೋ ನೆಪದಲ್ಲಿ ಮತ್ತೆ ಭವ್ಯಗೆ ಹರ್ಟ್ ಮಾಡಿದ್ದು ಎಲ್ಲ ಒಂದ್ ಕಡೆ ತ್ರಿವಿಕ್ರಮ್ ನಡವಳಿಕೆ ಬಗ್ಗೆ ಅನುಮಾನ ಮೂಡಿಸಿದೆ. ಸುದೀಪ್ ಸರ್ ಕೂಡ ತ್ರಿವಿಕ್ರಮ್ನ ಹಲವು ಸಂದರ್ಭದಲ್ಲಿ ಮುಲಾಜಿಲ್ಲದೆ ಮಾಡಿದ ತಪ್ಪಿಗೆ ಕ್ಲಾಸ್ ತೆಗೆದುಕೊಳ್ಳದೇ ಇರುವುದು ಕೂಡ ಎಲ್ಲ ಒಂದ್ ಕಡೆ ತ್ರಿವಿಕ್ರಮ್ಗೆ ಫೇವರಿಸಮ್ ಅನ್ನೋ ರೀತಿಯಲ್ಲೂ ಕಂಡಿದೆ. ಸದ್ಯ ತ್ರಿವಿಕ್ರಮ್ ಫೈನಲಿಸ್ಟ್ ಆಗಿದ್ದು ವಿನ್ನರ್ ಅನ್ನೋದಾದ್ರೆ ಮೇ ಬಿ ನೂರಕ್ಕೆ ಫಿಫ್ಟಿ ಫಿಫ್ಟಿ ಅನ್ನೋದು ನಮ್ಮ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ.